ದಾವಣಗೆರೆಯಲ್ಲಿ ರಾಟ್ವೀಲರ್ ನಾಯಿಗಳ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಮಹಿಳೆಯನ್ನ ಬಲಿ ಪಡೆದಿತ್ತು ರಾಟ್ವೀಲರ್ ನಾಯಿ. ಆ ರಾಟ್ವೀಲರ್ ನಾಯಿಯ ಮಾಲೀಕ ಅರೆಸ್ಟ್ ಆಗಿದ್ದಾನೆ. ಮಹಿಳೆಯನ್ನ ಬಲಿ ಪಡೆದಂತ ರಾಟ್ವೀಲರ್ ಮಾಲೀಕ ಅರೆಸ್ಟ್ ಆಗಿರುವಂತದ್ದು. ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದಾನೆ ಮಾಲೀಕ. ಆ ಮಹಿಳೆ ಬಲಿಯಾದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಆ ಮಾಲೀಕನ ಹಿಡಿದು ಒದ್ ಒಳಗಾಕ್ಬೇಕು ಅನ್ನುವಂಥ ಆಕ್ರೋಶ ಇತ್ತು. ಈ ಸಂದರ್ಭದಲ್ಲಿ ಅರೆಸ್ಟ್ ಆಗಿದ್ದಾನೆ. ಈ ಟೈಮ್ನಲ್ಲಿ ಅರೆಸ್ಟ್ ಆದಂತ ಟೈಮ್ನಲ್ಲಿ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದಾನೆ. 3 ರಾಟ್ವೀಲರ್ ನಾಯಿಗಳನ್ನ ಸಾಕಿದ್ದ ಶೈಲೇಶ್ ಕುಮಾರ್, ಬ್ರಾಡೋ, ಪಪ್ಪಿ, ಹೀರೋ ಅಂತ ಹೆಸರಿಟ್ಟಿದ್ದ ಶೈಲೇಶ್ ಆ ನಾಯಿಗಳಿಗೆ, ರಾಟ್ವೀಲರ್ ನಾಯಿಗಳಿಗೆ ಡಿಸೆಂಬರ್ 4ರಂದು ಮಾಲೀಕ ಶೈಲೇಶ್ ಕುಮಾರ್ ಮೇಲೆ ಅಟ್ಯಾಕ್ ಆಗಿತ್ತು. ಡಿಸೆಂಬರ್ 4ನೇ ತಾರೀಕು ಶೈಲೇಶ್ ಮನೆಯವರ ಮೇಲೂ ಕೂಡ ಅಟ್ಯಾಕ್ ಮಾಡಿದ್ವು ಆ ನಾಯಿಗಳು. ಇದರಿಂದ ಬೇಸರಗೊಂಡಿದ್ದಂತ ನಾಯಿ ಮಾಲೀಕ ಶೈಲೇಶ್ ಡಿಸೆಂಬರ್ 4ರ ರಾತ್ರಿ ಆಟೋ ಬಾಡಿಗೆ ಮಾಡಿ ನಾಯಿಗಳನ್ನ ಹೊರಗಡೆ ಬಿಟ್ಟು ಬಂದಿದ್ದ. ಆಟೋ ಬಾಡಿಗೆ ಮಾಡಿಕೊಂಡು ಹೊನ್ನೂರು ಗೊಲ್ಲರಹಟ್ಟಿ ಬಳಿ ಬೀದಿಗೆ ಬಿಟ್ಟು ಹೋಗಿದ್ದ. ಅವನು ಮತ್ತೆ ಆತನ ಕುಟುಂಬದವರ ಮೇಲೆ ದಾಳಿ ಮಾಡ್ತು ಅನ್ನುವಂಥ ಕಾರಣಕ್ಕೋಸ್ಕರ ಹೊರಗಡೆ ಬಿಟ್ಟು ಬಂದಿದ್ದ. ಡಿಸೆಂಬರ್ 4ರ ರಾತ್ರಿ ಅನಿತಾ ಮೇಲೆ ದಾಳಿಯನ್ನ ಮಾಡಿ ಕೊಂದಿದ್ವು ಆ ರಾಟ್ವೀಲರ್ ನಾಯಿಗಳು. ಪ್ರಕರಣ ದಾಖಲಾದ ಮೇಲೆ ಆರೋಪಿ ಮಾಲೀಕನನ್ನ ಅರೆಸ್ಟ್ ಮಾಡಲಾಯಿತು. ಸಿಸಿಟಿವಿ ಪರಿಶೀಲಿಸಿ ಗೂಡ್ಸ್ ಆಟೋ ಚಾಲಕನ ವಿಚಾರಣೆ ಮಾಡಲಾಯಿತು. ಈ ವೇಳೆ ಶೈಲೇಶ್ ಬಗ್ಗೆ ಮಾಹಿತಿಯನ್ನ ಕೊಟ್ಟ ಆಟೋ ಚಾಲಕ ಎಲ್ಲಿಂದ ತಗೊಂಬಂದೆ ಆ ನಾಯಿಗಳನ್ನ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ಆಟೋ ಚಾಲಕ ಹೇಳ್ದ ಎಲ್ಲಿಂದ ತರಲಾಗಿತ್ತು, ಯಾರು ಅದರ ಮಾಲೀಕ ಅನ್ನುವಂಥದ್ರ ಬಗ್ಗೆ. ನಂತರ ಮಾಲೀಕ ಶೈಲೇಶ್ನನ್ನ ಹಿಡಿದು ವಿಚಾರಣೆ ಮಾಡಲಾಯಿತು. ವಿಚಾರಣೆಯ ಸಂದರ್ಭದಲ್ಲಿ ನನ್ನ ಮೇಲೆ, ನನ್ನ ಮನೆಯವರ ಮೇಲೂ ಕೂಡ ದಾಳಿ ಮಾಡಲಾಗಿತ್ತು. ಸೊ ಹೀಗಾಗಿ ಡಿಸೆಂಬರ್ 4ರ ರಾತ್ರಿ ಬಿಟ್ಟು ಬಂದಿದ್ದೆ, ಅದಾದ ನಂತರ ಆಕೆಯ ಮೇಲೆ ಅಟ್ಯಾಕ್ ಮಾಡಿದ್ದಾವೆ ಅನ್ನುವಂಥದ್ದನ್ನ ಹೇಳಿದ್ದಾನೆ. ಆರೋಪಿಯನ್ನ ಜೈಲಿಗಟ್ಟಿರುವಂಥದ್ದು ದಾವಣಗೆರೆ ಗ್ರಾಮೀಣ ಪೊಲೀಸರು. 3 ರಾಟ್ವೀಲರ್ ನಾಯಿ ಆತನ ಮೇಲೆ ಮತ್ತು ಆತನ ಕುಟುಂಬದ ಮೇಲೆ ದಾಳಿ ಮಾಡಿದ್ವು ಅನ್ನುವಂಥ ಕಾರಣಕ್ಕೋಸ್ಕರ ಅವತ್ತಿನ ರಾತ್ರಿನೇ ಬಿಟ್ಟು ಬಂದಿದ್ದ ಆತ. ಅದಾದ್ಮೇಲೆ ಆ 3 ರಾಟ್ವೀಲರ್ ನಾಯಿಗಳು ಮಹಿಳೆ ಮೇಲೆ ಅಟ್ಯಾಕ್ ಮಾಡಿ ಆಕೆ ಸಾವನ್ನಪ್ಪಿದ್ಲು. ಅದಾದ ನಂತರ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ರು. ಸಿಸಿಟಿವಿಯನ್ನ ಪರಿಶೀಲನೆ ಮಾಡಲಾಗಿತ್ತು. ಸಿಸಿಟಿವಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆಟೋದಲ್ಲಿ ಆ ನಾಯಿಗಳನ್ನ ಕರ್ಕೊಂಬಂದು ಬಿಡ್ಲಾಗಿದ್ದಂಥದ್ದು ದೃಶ್ಯಾವಳಿಗಳು ಸೆರೆಯಾಗಿದ್ವು. ಅದಾದ ಬಳಿಕ ಆಟೋ ಚಾಲಕರನ್ನ ಹಿಡಿದು ವಿಚಾರಣೆ ಮಾಡಿದಾಗ ಆ ನಾಯಿ ಮಾಲೀಕ ಯಾರು, ಎಲ್ಲಿಂದ ಕರೆತರಲಾಗಿತ್ತು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ತು. ಈಗ ಆಲ್ರೆಡಿ ರಾಟ್ವೀಲರ್ ಮಾಲೀಕನನ್ನ ಅರೆಸ್ಟ್ ಮಾಡಿ ವಿಚಾರಣೆ ಎಲ್ಲ ಆಯಿತು. ಈ ಸಂದರ್ಭದಲ್ಲಿ ಹೇಳಿದ್ದಾನೆ, ನಮ್ಮ ಮನೆಯವ್ರ ಮೇಲೆ ಅಟ್ಯಾಕ್ ಮಾಡಲಾಯ್ತು, ನನ್ನ ಮೇಲೆ ಅಟ್ಯಾಕ್ ಮಾಡಲಾಯ್ತು, ಅದಕ್ಕೆ ಬಿಟ್ಟು ಬಂದಿದ್ದೆ ಅಂತ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ ಸಂಜಯ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂಜಯ್, ಆತನನ್ನ ಯಾವಾಗ ಅರೆಸ್ಟ್ ಮಾಡಲಾಯ್ತು? ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಏನೇನೆಲ್ಲ ಹೇಳಿದ್ದಾನೆ?
ಎಸ್ ಪೃಥ್ವಿರಾಜ್, ಏನು ಇದೇ ತಿಂಗಳು 4ನೇ ತಾರೀಕು ಏನು ರಾಟ್ವೀಲರ್ 2 ನಾಯಿಗಳು ಮಹಿಳೆ ಮೇಲೆ ದಾಳಿ ಮಾಡಿ ಅಮಾನುಷವಾಗಿ ಆ ಮಹಿಳೆ ಸಾವನ್ನಪ್ಪಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಸ್ವತಃ ಒಂದು ದೂರನ್ನು ದಾಖಲಿಸ್ಕೊಂಡಿದ್ರು. ಏನು ದೂರನ್ನು ದಾಖಲಿಸ್ಕೊಂಡು ಏನು ನಾಯಿ ಯಾರು ಏನು ಅನ್ನೋದ್ರ ಬಗ್ಗೆ ಪತ್ತೆ ಮಾಡಿ ಏನು ಒಂದು CC ಕ್ಯಾಮ್ರಾದಲ್ಲಿ ಏನು ಇವರು ನಾಯಿಗಳನ್ನ ಆಟೋದಲ್ಲಿ ತಗೊಂಬಂದು ಬಿಡುವ ಸರ್ವಿಸ್ ರಸ್ತೆಯಲ್ಲಿ ಬಿಡುವಂಥದ್ದು ಒಂದು ಸೆರೆ ಸಿಕ್ಕಿರುತ್ತೆ. ಆ ಜಾಡ್ ಹಿಡಿದು ಹೋದಂಥ ಪೊಲೀಸರಿಗೆ ಒಬ್ಬ ಶೈಲೇಶ್ ಕುಮಾರ್ ಅಂತ ಹೇಳಿ ಸಿಗ್ತಾನೆ. ಅದಾದ ಬಳಿಕ ಏನು ಶೈಲೇಶ್ ಕುಮಾರ್ನ ವಿಚಾರಣೆ ಮಾಡಿದಾಗ ಆತ ಹೇಳುವಂಥದ್ದು ಏನು, ನಮ್ಮ ಮನೆಯಲ್ಲಿ 3 ರಾಟ್ವೀಲರ್ ನಾಯಿಗಳಿದೆ, ಅದರಲ್ಲಿ 2 ತುಂಬಾ ಕ್ರೂರಿಯಾಗಿ ವರ್ತನೆ ಮಾಡ್ತಿತ್ತು, ಹಾಗಾಗಿ ನಾನು ಅದನ್ನ ತಗೊಂಡು ಬಿಟ್ಟಿದ್ದೆ ಅಂತ ಹೇಳ್ತಾನೆ. ಅದಲ್ಲದೆ ಕೂಡ ಇನ್ನೊಂದು ಏನಪ್ಪಾ ಅಂತಂದ್ರೆ ಏನು 2ನೇ ತಾರೀಕು ಆ ನಾಯಿ ಅವರ ಏನು ಶೈಲೇಶ್ ಕುಮಾರ್ ಇದ್ದಾನೆ ಅವರ ಮಾವ ಶಿವಕುಮಾರ್ ಅವರಿಗೆ ದಾಳಿ ಮಾಡಿರುತ್ತೆ. ಹಾಗಾಗಿ ಅವರು ದಾಳಿ ಮಾಡಿದ ಬಳಿಕ ಮತ್ತೆ ಏನು 4ನೇ ತಾರೀಕು ಇದೇ ಮಾಲೀಕ ಏನಿದ್ದಾನೆ ಶೈಲೇಶ್ ಕುಮಾರ್ ಅವನ ಮೇಲೂ ಕೂಡ ಮನ ಬಂದಂತೆ ದಾಳಿ ಮಾಡಿರುತ್ತೆ 2 ನಾಯಿಗಳು. ಹಾಗಾಗಿ ಅವನ.
ಸೊ ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಆತನೇ ಮಾಲೀಕ, ಆ ರಾಟ್ವೀಲರ್ ಮಾಲೀಕ ಶೈಲೇಶ್ ಅಂತ. ಆತನನ್ನ ಪೊಲೀಸರು ಈಗ ಆಲ್ರೆಡಿ ಬಂಧಿಸಿ ಜೈಲಿಗಟ್ಟಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಡಿಸೆಂಬರ್ 2ನೇ ತಾರೀಕು ನಮ್ಮ ಮಾವನ ಮೇಲೆ ಕಚ್ಚಿತ್ತು, ಅದಾದ್ಮೇಲೆ ಡಿಸೆಂಬರ್ 4ನೇ ತಾರೀಕು ನನಗೂ ಕೂಡ ಕಚ್ಚಿತ್ತು. ಸೊ ಹೀಗಾಗಿ 2 ನಾಯಿಗಳನ್ನ ಹೊರಗಡೆ ಬಿಡಲಾಗಿತ್ತು, ಆಟೋದಲ್ಲಿ ಕರ್ಕೊಂಡೋಗಿ ಹೊರಗಡೆ ಬಿಟ್ಟು ಬಂದಿದ್ವಿ. ಅದಾದ್ಮೇಲೆ ಒಬ್ಬರ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸಿತ್ತು, ಮಹಿಳೆ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸಿತ್ತು. ನಿಮಗೆ ತೋರಿಸ್ತಾ ಇದೀವಲ್ಲ, ಅನಿತಾ ಅಂತ ಸಾವನ್ನಪ್ಪದಂಥವ್ರು ನಾಯಿ ದಾಳಿಗೆ. ಈತ ಇವರ ಕುಟುಂಬದವರು ಮತ್ತೆ ಈತನ ಪ್ರಾಣವನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಅದ್ಯಾರಿಗಾದ್ರೂ ಕಚ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೊರಗಡೆ ಬಂದ್ಬಿಟ್ಟ ಬೀದಿನಲ್ಲಿ. ಅದಾದ್ಮೇಲೆ ನೋಡಿ ಆ ಮಹಿಳೆಯ ಪ್ರಾಣ ಹೋಗಿತ್ತು. ಈತನ ಪ್ರಾಣ ಉಳಿಸ್ಕೊಳ್ಳೋಕ್ಕೋಸ್ಕರ ಬೇರೆಯವರ ಪ್ರಾಣವನ್ನ ತೆಗೆದಂತಾಗಿದೆ. ಇದನ್ನ ಬೇರೆ ಕಡೆ ಅಟ್ಲೀಸ್ಟು ಚಿಕಿತ್ಸೆಯನ್ನ ಕೊಡಿಸುವಂಥದ್ದು ಅಥವಾ ಅರಣ್ಯ ಇಲಾಖೆಯವರು ಕೂಡ ಇರ್ತಾರೆ, ಅವ್ರಿಗೇನಾದರೂ ಸಂಪರ್ಕ ಮಾಡಿ ಕೊಡಬಹುದಿತ್ತೇನೋ ಗೊತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಕ್ರಮವನ್ನ ಕೈಗೊಳ್ಬೋದೋ ಏನೋ ಗೊತ್ತಿಲ್ಲ. ಅವರ ಆ ಒಂದು ನಾಯಿಗಳಿಗೆ ಏನಾದರೂ ಟ್ರೀಟ್ಮೆಂಟನ್ನು ಏನಾದರೂ ಕೊಡ್ತಾ ಇದ್ರೋ ಏನೋ ಗೊತ್ತಿಲ್ಲ ಆ ವಿಚಾರದಲ್ಲಿ. ಬಟ್ ಈತ ತನ್ನ ಪ್ರಾಣವನ್ನ ಉಳಿಸ್ಕೊಳ್ಳಕ್ ಹೋಗಿ ಇನ್ನೊಬ್ಬರ ಪ್ರಾಣವನ್ನ ತೆಗೆದಂತಾಗಿದೆ. ಅವು ತುಂಬಾ ಡೇಂಜರಸ್ ಆಗಿದ್ವು ಅನ್ನುವಂಥದ್ದು ಗೊತ್ತಿದ್ರೂ ಕೂಡ ಹೋಗಿ ಬೀದಿಗೆ ಬಿಟ್ಟಿದ್ದಾನೆ.